ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ Dasarahalli ಯ ಕಾಳಶ್ರೀ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಚರಣೆ. ಮಕ್ಕಳಿಂದ ಪರೇಡ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಸ್ವತಂತ್ರ ದಿನಾಚರಣೆಯಲ್ಲಿ ಶಾಸಕ ಎಸ್ ಮುನಿರಾಜು ಭಾಗಿ. ಶಾಸಕ ಎಸ್ ಮುನಿರಾಜು ಅವರಿಂದ ಧ್ವಜಾರೋಹಣ. ಎಸ್ಎಸ್ಎಲ್ಸಿಯಲ್ಲಿ ಅತ್ಯುನ್ನತ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ.
ಶಾಸಕರು, ಸ್ಥಳೀಯ ಜನ ಇದ್ದಾರೆ. ಎಲ್ಲರಿಗೂ ಶಾಲೆಯ ಪರವಾಗಿ
ಶಾಸಕರಾಗಿರುವಂತಹ ಶ್ರೀಯುತ ಎಸ್ ಮುನಿರಾಜ್ ಸರ್ ಅವರು ಇಂದಿನ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಿದ್ದಾರೆ. General salute! Salute!
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಧ್ರುವದಲ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ.
ಈ ಸ್ವಾತಂತ್ರ್ಯ ಭಾರತವು ಭಾರತ ಮಾತೆ ಸ್ವತಂತ್ರಗೊಂಡು ಇಂದಿಗೆ ಎಪ್ಪತ್ತ ಏಳು ಸಂವತ್ಸರಗಳು ಮುಕ್ತಾಯವಾಗಿದ್ದು, ಎಪ್ಪತ್ತೆಂಟನೇ ವರ್ಷಕ್ಕೆ ನಾವೀಗ ಪದಾರ್ಪಣೆ ಮಾಡ್ತಿದ್ದೇವೆ. ಸ್ವಾತಂತ್ರ್ಯ ಲಭಿಸಿದ ಆ ಅಮೃತ ಗಳಿಗೆಯ ಸವಿ ನೆನಪಿಗಾಗಿ ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನೋತ್ಸವವನ್ನ ಆಚರಣೆ ಮಾಡ್ತೇವೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಡಿದ ಪಥಸಂಚಲನ ಕಾರ್ಯಕ್ರಮ.
ನೆಕ್ಸ್ಟ್ ಚಿನ್ಮಯಿ ಎಂ ಎಲ್ ಐನೂರ ಎಂಬತ್ನಾಲ್ಕು ಅಂಕಗಳನ್ನ ಪಡೆದುಕೊಂಡಿದ್ದಾಳೆ, ಶೇಕಡ ತೊಂಬತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು. ಅರಿತಾ ಎ ಐನೂರ ಎಂಬತ್ಮೂರು ಅಂಕಗಳನ್ನ ತೆಗೆದುಕೊಂಡಿದ್ದಾಳೆ, ಶೇಕಡ ತೊಂಬತ್ಮೂರು ಪಾಯಿಂಟ್ ಎರಡು ಎಂಟು.
ತೆಗೆದುಕೊಂಡಿರೋದ್ರ ಜೊತೆಗೆ ಮೂರು ಜನ ಅಂಗವೈಕಲ್ಯ, ಅಂದ್ರೆ ಸ್ಪೆಷಲಿ ನೀಡ್ ಚಿಲ್ಡ್ರನ್ ಇದಾರಲ್ಲ, ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಿಸಿ, ಸ್ಕ್ರೈಬರ್ ಕೊಡಿಸಿ, ಸ್ಪರ್ಶ, ನಿತಿನ್, ಮಂಜೇಶ್ ಈ ಮೂರು ಜನ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ ಅಂತ ಹೇಳ್ಕೊಳ್ಳೋಕೆ ಈ ಒಂದು ಸಂದರ್ಭದಲ್ಲಿ ಹೆಮ್ಮೆಯಿಂದ ನಾನು ಇಚ್ಛೆ ಪಡ್ತೇನೆ. ಈ ಮಕ್ಕಳು ಬರೀ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಮಕ್ಕಳೇ, ನಿಮ್ಮ ಮುಂದಿನ ಜೀವನ ಉಜ್ವಲವಾಗಿರ್ಲಿ, ನಿಮಗೆ ಉನ್ನತ ಶಿಕ್ಷಣ ಸಿಗಲಿ ಅಂತ ಹೇಳಿ ಮಾನ್ಯ ಶಾಸಕರಾದ.
ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ Dasarahalli ಎಲ್ಲ ನಾಗರಿಕ ಬಂಧುಗಳಿಗೆ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರೋತ್ಸವದ ಶುಭಾಶಯಗಳು. ಆ, ನಾನು ಪ್ರತಿ ವರ್ಷ ಅನೇಕ ಶಾಲೆಗಳು ನನಗೆ ಬೇಡಿಕೆ ಇಡ್ತಾರೆ, ಧ್ವಜಾರೋಹಣಕ್ಕೆ ನಮ್ಮ ಶಾಲೆಗೆ ಬನ್ನಿ, ನಮ್ಮ ಶಾಲೆಗೆ ಬನ್ನಿ ಅಂತ. ಆದರೆ ನನ್ನ ಪ್ರೀತಿಯ ಶಾಲೆ Dasarahalliಯ ಶಾಲೆ. ಇಲ್ಲಿ primary school, high school, P U college, degree college ಎಲ್ಲ ಒಂದೇ ಕ್ಯಾಂಪಸ್ಸಲ್ಲಿದೆ. ಸುಮಾರು ಎರಡು ಸಾವಿರ ಹತ್ತತ್ರ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಕಲಿತಾರೆ. ಹಾಗಾಗಿ ಎಲ್ಲ ತರಗತಿಯ ಮಕ್ಕಳನ್ನ ಇಲ್ಲೇ ಕಾಣಬಹುದು ಅಂತೇಳಿ ಈ ಶಾಲೆನ ಪ್ರತಿ ವರ್ಷ ಆಯ್ಕೆ ಮಾಡ್ಕೊತೀನಿ. ಹಾಗೆ ನಮ್ಮ ಮುಖಂಡರು, ನಮ್ಮ ನಿಕಟಪೂರ್ವ ಪಾಲಿಕೆ ಸದಸ್ಯ ಅಂತ ಉಮಾದೇವಿ ನಾಗರಾಜರವರು, ಡಿಗ್ರಿ ಕಾಲೇಜ್ನ ಪ್ರಿನ್ಸಿಪಾಲು, ಪಿ ಯು ಕಾಲೇಜ್ನ ಪ್ರಿನ್ಸಿಪಾಲು, ಹೈಸ್ಕೂಲ್ನ ಪ್ರಿನ್ಸಿಪಾಲು, ಪ್ರೈಮರಿ ಸ್ಕೂಲ್ನ ಎಚ್ ಎಮ್ಮು ಎಲ್ಲರೂ ಬರ್ತಾರೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಕಲ್ತವನು. ಒಂದನೇ ತರಗತಿಯಿಂದ ಹತ್ತನೇ ತಾರೀಕುವರೆಗೂ ಸರ್ಕಾರಿ ಶಾಲೆಯಲ್ಲಿ ನಾನು ಕಲ್ ಕಲ್ತವನು. ಹಾಗಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ನನಗೆ ವಿಶೇಷ ಕಾಳಜಿ. ಇಲ್ಲಿ ಕೊಠಡಿಗಳಿರ್ಬೋದು, ಈ ಶಾಲೆಗೆ ಬೇಕಾದಂಥ ಸೌಲಭ್ಯಗಳಿರ್ಬೋದು, ಎಲ್ಲನೂ ಕೂಡ ಪ್ರಾರಂಭ ಮಾಡಿದ್ದೀನಿ. ಐದು ವರ್ಷಗಳು ಹಿನ್ನಡೆ ಆಗಿತ್ತು. ಮತ್ತೆ ಈ ಸಾರಿ ಗೆದ್ದಾಗಿಂದ ಸುಮಾರು ಎಂಬತ್ತು ಕೊಠಡಿಗಳು ಈಗಾಗಲೇ ಕ್ಷೇತ್ರ ವ್ಯಾಪ್ತಿ ಪ್ರಾರಂಭ ಮಾಡಿದ್ದೀನಿ. Dasarahalli ಹೈಸ್ಕೂಲ್ ಕ್ಯಾಂಪಸ್ಸಲ್ಲೂ ಕೂಡ ಹನ್ನೊಂದು ಕೊಠಡಿಗಳನ್ನ ಈಗಾಗಲೇ ನಿರ್ಮಾಣ ಹಂತದಲ್ಲಿದೆ. ಇದಕ್ಕೆ ಸುಣ್ಣ ಬಣ್ಣ, ನೀರಿನ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಅವ್ರಿಗೆ ಒಂದು ಸ್ಥೈರ್ಯ, ಹುಮ್ಮಸ್ಸು ತುಂಬಿಸ್ಬೇಕು. ಖಾಸಗಿ ಶಾಲೆಯಲ್ಲಿ ಮಕ್ಕಳು ತನ್ನ ತಂದೆ ತಾಯಿ ಜೊತೆ ಸ್ಕೂಟ್ರಲ್ಲಿ, ಕಾರಲ್ಲಿ, ಒಳ್ಳೆಯ ಡ್ರೆಸ್ನ ಹಾಕ್ಕೊಂಡು, ವಿವಿಧ ಬಣ್ಣ, ಒಳ್ಳೆಯ ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತಾರೆ. ಆದರೆ ಸರ್ಕಾರಿ ಶಾಲೆ ಬರೋ ಮಕ್ಕಳು, ನಾನು ಅನೇಕ ಜನ ವಿದ್ಯಾರ್ಥಿಗಳನ್ನ ವಿಚಾರಿಸ್ತೇನೆ, ನಿಮ್ಮ ತಂದೆ ಏನು ಮಾಡ್ತಾರೆ? ತಂದೆ ಇಲ್ಲ, ತಾಯಿ ಇಲ್ಲ, ನಮ್ಮ ಚಿಕ್ಕಪ್ಪನ ಮನೇಲಿ ಓದ್ತಾ ಇದ್ದೀನಿ ಅಂತಾರೆ. ನಮ್ಮ ತಂದೆ ಆಟೋ ಡ್ರೈವರ್ ಅಂತಾರೆ, ನಮ್ಮ ತಂದೆ ಗಾರೆ ಕೆಲಸ ಅಂತಾರೆ, ನಮ್ಮ ತಂದೆ ಕೂಲಿ ಮಾಡ್ತಾರೆ ಅಂತಾರೆ, ನನ್ನ ತಂದೆ ಯಾವುದೋ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾರೆ ಅಂತಾರೆ. ಇಂಥ ಮಕ್ಕಳ ಭವಿಷ್ಯ ಒಳ್ಳೇದಾಗ್ಲಿ, ಅವರ ಭವಿಷ್ಯ ಉಜ್ವಲವಾಗ್ಲಿ, ಈ ಸ್ವತಂತ್ರೋತ್ಸವ ದಿನಾಚರಣೆ ಎಂದು ಅವ್ರಿಗೆ ಸ್ಫೂರ್ತಿ ತುಂಬಬೇಕು ಅಂತೇಳಿ ನಾನು Dasarahalliಯ ಸರ್ಕಾರಿ ಶಾಲೆನ ಆಯ್ಕೆ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಅನೇಕ ಮುಖಂಡರು, ನಮ್ಮೆಲ್ಲ ಸಿಬ್ಬಂದಿ ವರ್ಗ, ಶಿಕ್ಷಕ ಶಿಕ್ಷಕಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.